Hi friends, welcome to my channel. ಇವತ್ತು ಬಂದು ಮಂಗಳವಾರ, ಇನ್ನು ದೇವಸ್ಥಾನದ ಹತ್ರ ಬಂದಿದ್ದೀವಿ. ಈ ದೇವಸ್ಥಾನ ಬಂದು ನಮ್ಮೂರಿನ ಗ್ರಾಮ ದೇವತೆ ದ್ಯಾಮಲಾಂಬ ಅಂತ ಹೇಳಿ. ಇನ್ನು ದೇವ್ರು ಬಂದು ಒಳಗೆ ಹೋಗಿತ್ತು, ಇವಾಗ ವಾಪಸ್ ಮತ್ತೆ ಗುಡಿ ತುಂಬೋದಕ್ಕಂತ ಬಂದಿತ್ತು. ಇನ್ನು ಎಲ್ಲರೂ ಕೂಡ ಎಲ್ಲರೂ ಸುಮಾರು ಜನ ಕೆಲ್ಸಕ್ಕೆ ಹೋಗಿದ್ರು, ಇರೋರು ಮಾತ್ರ ಎಲ್ಲರೂ ಕೂಡ ದೇವಸ್ಥಾನದ ಹತ್ರ ಬಂದಿದ್ವಿ. ಇವ್ರು ಬಂದು ಕಮಲಾ ಆಂಟಿ ಮತ್ತು ಲಕ್ಷ್ಮೀ ಆಂಟಿ ಅಂತ ಹೇಳಿ ನಮ್ಮೂರವರೇ. ತುಂಬ ಪರಿಚಯ ನನಗೆ. ಮದುವೆ ಆಗಿ ಹೋದಾಗ ತುಂಬ ಕ್ಲೋಸ್ ಆಗಿದ್ರು ಇವರೆಲ್ಲ. ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ. ಸುಮಾರು ಒಂದು ಮೂರು ವರ್ಷದಿಂದ ಅವ್ರನ್ನ ಸರಿಯಾಗಿ ನೋಡಿರಲಿಲ್ಲ, ಮಾತಾಡ್ಸಿರ್ಲಿಲ್ಲ. ಬಟ್ ಇವತ್ತು ದೇವಸ್ಥಾನದ ಹತ್ರ ಸಿಕ್ಕಿದ್ರು, ಮಾತಾಡಿಸ್ತಾ ಇದ್ರು. ಆಂಟಿ ಬಂದು ಹೇಳ್ತಾಯಿದ್ರು, ನೀನು ವೀಡಿಯೋಸ್ ಎಲ್ಲ ನೋಡ್ತಾ ಇರ್ತೀವಿ, ಮೊನ್ನೆ ಶಾಪಿಂಗ್ ಹೋದಾಗ ಕೂಡ ಆ ವಿಡಿಯೋ ಕೂಡ ನೋಡಿದ್ವಿ ಅಂತ ಕಮಲ ಆಂಟಿ ಹೇಳ್ತಾ ಇತ್ತು. ಫಾಸ್ಟಾಗಿ ಮಾತಾಡ್ತೀಯ ಇರ್ತೀಯ ಹಂಗೆ ಹಿಂಗೆ ಅಂತ ಅಂತ ಇದ್ರು ಅವರು, ನಗ್ತಾಯಿದ್ರು. ನನಗೂ ಕೂಡ ಅಷ್ಟೇ, ಅವರು ಹೇಳಿದ್ದಕ್ಕೆ ನನಗೂ ಕೂಡ ನಗು ಬರ್ತಾಯಿತ್ತು. ಇನ್ನು ಹಂಗೆ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಇನ್ನು ದೇವರು ನಾನು ಅಂದರೆ ನಾನು ಹೋಗೋಷ್ಟೊತ್ತಿಗೆ ಸ್ವಲ್ಪ ಪೂಜೆ ಎಲ್ಲ ಮುಗಿದ್ಬಿಟ್ಟಿತ್ತಾಗಲೇ. ಸ್ವಲ್ಪ ಚಾಟಿಯಲ್ಲಿ ಹೊಡ್ಕೊಳ್ಳೋದು ಮತ್ತು ಸ್ವಲ್ಪ ಪ್ರಸಾದ ಎಲ್ಲ ತಿನ್ನೋದು ಅದೆಲ್ಲ ಕೂಡ ತುಂಬ ಚೆನ್ನಾಗಿ ಮಾಡ್ತಾಯಿರ್ತಾರೆ. ಮತ್ತು ದೇವ್ರು ಬಂದಾಗ ಕುಣಿಯೋದು ಅದೆಲ್ಲ ಇತ್ತು. ಅದೆಲ್ಲ ಮಿಸ್ ಮಾಡ್ಕೊಂಡೆ ನಾನು, ಹೋಗಿರಲಿಲ್ಲ ನಾನು. ಆಮೇಲೆ ಇನ್ನೇನು ಗುಡಿ ತುಂಬುತ್ತೇನೋ ಅನ್ನೋಷ್ಟರಲ್ಲೂ ಹೋದೆ. ಬಟ್ ನೋಡ್ತಾ ಇರ್ಬೋದು ಎಷ್ಟು ಪವರ್ಫುಲ್ ದೇವರಂದರೆ ಸಿಕ್ಕಾಪಟ್ಟೆ ಪವರ್ಫುಲ್ಲು. ಗ್ರಾಮ ದೇವತೆ ಅಂದ್ರೇ ಗೊತ್ತಲ್ವ ಹೆಂಗೆ ಅಂತೇಳ್ಬಿಟ್ಟು. ಗುಡಿ ತುಂಬೋದಕ್ಕೆ ಅಂತ ಟ್ರೈ ಮಾಡ್ತಾಯಿದ್ದಾರೆ, ಬಟ್ ಒಳಗೆ ಹೋಗ್ತಾ ಇಲ್ಲ. ಆಯಮ್ಮನಿಗೆ ಸಮಾಧಾನ ಆಗಿಲ್ಲ ಅನಿಸುತ್ತೆ. ಹೊರಗಡೆನೇ ಸುತ್ತಾಡಿಕೊಂಡು ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ನಿಧಾನಕ್ಕೆ ಇದು ಮಾಡ್ತಾ ಇದ್ದಾರೆ. ಅದು ನಮಗೆ ಅರ್ಥ ಆಗೋಲ್ಲ, ಬಟ್ ಅವರು ದೇವ್ರನ್ನ ಎತ್ಕೊಂಡಿರ್ತಾರಲ್ವ, ಅವ್ರು ನೋಡಿದ್ರೆ ನಮ್ಗೆ ಅರ್ಥ ಆಗಿಬಿಡುತ್ತೆ. ಯಾವ ಕಡೆ ಆದರೆ ಆ ಕಡೆಯೇ ಕರ್ಕೊಂಡು ಹೋಗ್ತಾ ಇರುತ್ತೆ. ಅವರು ದೇವಸ್ಥಾನದೊಳಕ್ಕೆ ಟ್ರೈ ಮಾಡ್ತಾ ಇರ್ತಾರೆ ಮತ್ತು ವಾಪಸ್ ಎಳ್ಕೊಂಬರೋದು ಆ ಥರ ಎಲ್ಲ ಮಾಡ್ತಾ ಇರುತ್ತೆ. ನೋಡ್ತಾ ಇರೋದು ಮಗ್ಗಿನ ಜಡೆ ಎಷ್ಟು ಚೆನ್ನಾಗಿ ಅಳ್ಳಿದ್ದಾರೆ ಅಂತೇಳ್ಬಿಟ್ಟು ಹಿಂದ್ಗಡೆ ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇದೆ. ನನ್ನ ಮಗ ಅಂತೂ ದೇವ್ ದೇವ್ರ ಕೈ ಮುಗಿ ಅಂತಂದರೆ ಆ ಕಡೆ ಒಂದು ಸತಿ ಅಡ್ಡ ಬೀಳ್ತಾ ಇದ್ದ, ಈ ಕಡೆ ಒಂದು ಸತಿ ಅಡ್ಡ ಬೀಳ್ತಾ ಇದ್ದ. ಸುಮಾರು ಸರಿ ದೇವಸ್ಥಾನಕ್ಕೆಲ್ಲ ಹೋಗಿ ಹೋಗಿದ್ದೀನಿ ನಾನು ಮುಂಚೆನೇ. ಆವಾಗ ತುಂಬ ಹೋಗ್ತಾಯಿದ್ದೆ. ಶುಕ್ರವಾರ ಮಂಗಳವಾರ ಅಂತೂ ಮಿಸ್ ಮಾಡ್ತಾ ಇರಲಿಲ್ಲ ಊರಲ್ಲಿದ್ದಾಗ. ಇವಾಗಂತೂ ಇಲ್ವಲ್ಲ, ಇನ್ನು ಹೋಗೋದಕ್ಕಾಗೋದಿಲ್ಲ. ಈ ಥರ ಯಾವಾಗಾದರೂ ಒಂದು ಸತಿ ಹಿಂಗೆ ಬಂದು ನಮಸ್ಕಾರ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಬಟ್ ಇವತ್ತು ಬಂದು ಒಳಗೆ ಹೋಗಿತ್ತಲ್ವ, ಸ್ವಲ್ಪ ಚೆನ್ನಾಗೇ ದರ್ಶನ ಆಯಿತು. ಹೆಂಗೋ ಕಣ್ತುಂಬ ನೋಡ್ಕೊಂಬಿಟ್ಟು ಮನಸ್ಸಲ್ಲೇ ಬೇಡ್ಕೊಂಡು ಕೈ ಮುಗಿದೆ. ಇದು ಬಂದು ಸಂಜೆ ಫುಲ್ ಸಂಜೆ ಆಗಿಬಿಟ್ಟಿತ್ತಾಗ್ಲೇ. ಇನ್ನು ನಮ್ಮ ಅಣ್ಣ ಬಂದು ಮೀನು ತರಕ್ಕೆ ಹೋಗಿದ್ರು ತೊರೆಗೆ. ಇನ್ನು ತೊರೆಯಲ್ಲಂತೂ ಸಿಕ್ಕಾಪಟ್ಟೆ ಮೀನು, ಹೋಗಿ ಇಂಟ್ರೆಸ್ಟ್ ಕೊಟ್ಟು ಇಟ್ಟಿದ್ರಂತೂ ಸಿಕ್ಕಾಪಟ್ಟೆ ಸಿಗ್ತಾ ಇರ್ತವೆ. ಒಂದು ಸ್ವಲ್ಪ ಹೊತ್ತಾಯ್ತು ಇವರು ಒಂದು ಒಂದೆರಡು ಅವರ್ ಆಯಿತು ಅನಿಸುತ್ತೆ ಹೋಗ್ಬಿಟ್ಟು ಬರೋಷ್ಟೊತ್ತಿಗೆ. ಬಂದಾಗ ಒಂದಿಷ್ಟು ಮೀನು ಇಟ್ಕೊಬಂದಿದ್ರು. ಚೆನ್ನಾಗಿದ್ದು ಮೀನು ಮಾತ್ರ, ಪರವಾಗಿಲ್ಲ. ಈ ಥರ ಈ ಸೈಜ್ ಇದ್ದರೆ ಆರಾಮ್ಸೆ ತಿನ್ಬೋದು. ಮುಳ್ಳು ಸ್ವಲ್ಪ ಕಡಿಮೆ ಇರುತ್ತೆ. ಇದಕ್ಕಿಂತ ಸ್ವಲ್ಪ ಚಿಕ್ಕ ಮೀನು ಹಂಗೆ ಅಂದರೆ ಸಖತ್ತು ಮುಳ್ಳಿರ್ತವೆ, ತಿನ್ನೋದಕ್ಕೆ ಆಗೋದಿಲ್ಲ. ನಮ್ಮ ಧನುಗೆ ಈ ಥರ ಮೀನು ತೊಳಿಬೇಕಾದ್ರೆ ಇಲ್ಲ ಕೋಳಿ ಕುಯ್ಬೇಕಾದ್ರೆ ಅದೆಲ್ಲ ನೋಡಬೇಕಂದ್ರೆ ತುಂಬ ಇಂಟ್ರೆಸ್ಟ್ ಅವನಿಗೆ, ತುಂಬ ಇಷ್ಟ. ಅವನೇ ಬೇಕಾದರೆ ಇಟ್ಕೊಂಡ್ಬಿಡ್ತಾನೆ ಕೊಯ್ಯಪ್ಪ ಅಂತೇಳ್ಬಿಟ್ಟು, ಅಷ್ಟೊಂದು ಇಷ್ಟ ಇಷ್ಟ ಅವನಿಗೆ. ಇವನಿದಾನಲ್ಲ ನಮ್ಮ ಗುಂಡ ಅಂತೂ ನೋಡೋಕೆ ಇಷ್ಟಪಡ್ತಾನೆ ಫಿಶ್ ಫಿಶ್ ಅಂತೇಳ್ಬಿಟ್ಟು, ಬಟ್ ಮುಟ್ಕೊಳ್ಳೋದಿಲ್ಲ, ಹೆದ್ರ್ಕೊಂಡ್ಬಿಡ್ತಾನೆ. ಹಿಂಗೆ ತೊಗೊಳ್ಳೋ ಇಟ್ಕೊಳ್ಳೋ ಅಂತ ಹಿಂಗೆ ಹತ್ರಕ್ಕೆ ಕೊಡೋಕೆ ಹೋದರೂ ಕೂಡ ಹೆದ್ರ್ಕೊಂಡ್ಬಿಡ್ತಾನೆ. ಬಟ್ ನಮ್ಮ ಧನು ಆ ಥರ ಅಲ್ಲ, ತುಂಬ ಅವನಿಗೆ ಎಲ್ಲ ಕೂಡ ಅಭ್ಯಾಸ ಆಗಿದೆ ಅವನಿಗೆ. ಅದಕ್ಕೋಸ್ಕರ ಆರಾಮ್ಸೆ ಇಟ್ಕೊತಿರ್ತಾನೆ, ಆಟ ಆಡ್ತಾ ಇರ್ತಾನೆ. ಮತ್ತು ಕ್ಲೀನ್ ಮಾಡಪ್ಪ ಅಂತ ಹೇಳಿದ್ರೆ ಕ್ಲೀನ್ ಮಾಡ್ತಾ ಇರ್ತಾನೆ, ಹಿಂಗೆ ರೋಡಿಗೆ ಹಾಕಿ ಹಿಂಗೆ ಉಜ್ಜೋದು ಅದೆಲ್ಲ ಮಾಡ್ತಾ ಇರ್ತಾನೆ ಅವನು. ಇನ್ನು ನಮ್ಮ ಅಣ್ಣ ಬಂದು ಫಿಶ್ ಎಲ್ಲ ನೀಟಾಗಿ ತೊಳಿತಾ ಇದ್ದಾರೆ. ಮೀನಂತೂ ಸಿಕ್ಕಾಪಟ್ಟೆ ನೀಟಾಗಿ ತೊಳಿತಾ ಇರ್ತಾರೆ. ಎಷ್ಟು ಚೆನ್ನಾಗಿ ತೊಳಿತಾ ಇರ್ತಾರೆ ಅಂದರೆ ಒಂಚೂರು ಕೂಡ ಸ್ಮೆಲ್ ಬರೋಲ್ಲ, ಅಂದರೆ ಅಷ್ಟು ಒಂಥರ ಸ್ಮೆಲ್ ಬರೋದಿಲ್ಲ, ಅಷ್ಟು ಕ್ಲೀನಾಗಿ ತೊಳಿತಾ ಇರ್ತಾರೆ. ಜಾಸ್ತಿ ಟೈಮ್ ತೊಗೊಳ್ತಾರೆ ಮೀನು ತೊಳೆಯೋದಕ್ಕೆ, ಅಷ್ಟೇ ಕ್ಲೀನಾಗಿ ತೊಳಿತಾರೆ. ಇನ್ನು ಇಲ್ಲಿ ಬಂದು ನಮ್ಮ ಮಾವ ನಮ್ಮ ಯೋಶಿತನ ಆಟ ಆಡಿಸ್ತಾ ಇದ್ದಾರೆ. ಇನ್ನು ಸಂಜೆ ಕೂಡ ಆಗಿತ್ತಲ್ಲ, ಇನ್ನು ನಮ್ಮ ಮನೆಯವ್ರು ಕೂಡ ತೋಟದಿಂದ ಬಂದರು ಮನೆಗೆ. ಇಲ್ಲಿ ಬಂದು ಲೇಟ್ ಆಗಿಬಿಟ್ಟಿತ್ತು ಆಗಲೇ. ಇನ್ನು ಪವಿತ್ರ ಬಂದು ಸಾಂಬಾರಿಗೆಲ್ಲ ಜೋಡಿಸ್ತಾ ಇದ್ದಾಳೆ. ಇನ್ನು ಅಷ್ಟರಲ್ಲಿ ನಮ್ಮ ಪ್ರದೀಪ ಬಂದಿದ್ದ. ಪ್ರದೀಪ ಅಂದರೆ ನಮ್ಮ ಚಿಕ್ಕಮ್ಮನ ಮಗ, ಅವನು ಕೂಡ ಹೆಲ್ಪ್ ಮಾಡ್ತಾ ಇರ್ತಾನೆ. ಬಂದ ತಕ್ಷಣವೇ ಏನಾದರೂ ಒಂದು ಕೆಲಸ ನಾವು ಮಾಡ್ತಾಯಿದ್ರೆ ಕೊಡೋಕೆ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇನ್ನು ಇಸ್ಕೊಂಡು ಮಾಡ್ತಾ ಇರ್ತಾನೆ. ಅಷ್ಟಿದೆ ಅವನು, ಬೇಜಾರು ಕೂಡ ಮಾಡ್ಕೊಳ್ಳೋದಿಲ್ಲ ಅವನು. ಇನ್ನು ಅದಕ್ಕೋಸ್ಕರ ಪವಿತ್ರ ಬೆಳ್ ಬೆಳ್ಳುಳ್ಳಿ ಅವೆಲ್ಲ ಸುಲ್ಕೊಂಡು ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಂಡಿದ್ಲು, ಮಾಡ್ಕೊತಾ ಇದ್ಲು. ಆವಾಗ ನಾನು ಸುಲಿ ತಿನ್ಕೊಂಡು ಅಂತೇಳ್ಬಿಟ್ಟು ಸುಲ್ಕೊಂಡು ಕುತ್ಕೊಂಡಿದ್ದ. ನಾನು ವೀಡಿಯೋ ಮಾಡ್ತಿದ್ದೀನಿ ಅಂತೇಳ್ಬಿಟ್ಟು ಆ ಕಡೆ ತಿರುಗ್ತಾ ಇದ್ದಾನೆ. ಇನ್ನು ಅನ್ನ ಕೂಡ ಇಟ್ಟಿದ್ವಿ ಒಂದು ಕಡೆ, ಬೇಗ ಅನ್ನ ಮುದ್ದೆ ಆದರೆ ಆ ಸಾಂಬಾರೇನು ಲೇಟ್ ಇಡ್ಸಲ್ಲ, ಮೀನೊಂದು ನೀಟಾಗಿ ತೊಳ್ಕೊಟ್ಬಿಟ್ರೆ ಬೇಗ ಆಗುತ್ತೆ ಅಂತ ಹೇಳಿ. ಇನ್ನು ನಾವು ಕೂಡ ತೋಟಕ್ಕೆ ಹೋಗ್ಬೇಕಲ್ವ, ಸ್ವಲ್ಪ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ಇನ್ನು ಬೇಗ ಬೇಗ ಮಾಡ್ಕೊತಾ ಇದ್ದೀವಿ. ಮೀನು ತರದು ಸ್ವಲ್ಪ ಲೇಟ್ ಆಗಿಬಿಡ್ತು, ಅದಕ್ಕೋಸ್ಕರ ಅಡುಗೆ ಕೆಲಸ ಕೂಡ ಸ್ವಲ್ಪ ಲೇಟ್ ಆಯಿತು. ಇನ್ನು ಅದೆಲ್ಲ ಕ್ಲೀನ್ ಮಾಡೋದು ಜಾಸ್ತಿ ಟೈಮ್ ತೊಗೊಳುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಯಿತು. ಇನ್ನು ನಮ್ಮ ಗುಂಡಂತೂ ಫುಲ್ ಸುಸ್ತಾಗ್ಬಿಟ್ಟಿದ್ದ ಆಗಲೇ. ಮಳೆ ಅಂದರೆ ಸಖತ್ತು ಮಳೆ, ಜಡೆ ಹಿಡ್ದುಬಿಟ್ಟಿದೆ, ಬಿಡ್ತಾನೆ ಇಲ್ಲ, ಬಿಸಿಲು ಸಮೇತ ಬರ್ತಾ ಇಲ್ಲ, ಅಷ್ಟು ಮಳೆ. ನೀರಲ್ಲೆಲ್ಲ ಆಟಾಡಿ ಗಾಳಿಯಲ್ಲೆಲ್ಲ ಸುತ್ತಾಡಿ ಫುಲ್ಲು ನೆಗಡಿ, ಕೆಮ್ಮು, ಜ್ವರ ಸಮೇತ ಬಂದುಬಿಟ್ಟಿತ್ತು ಪಾಪ. ಅಷ್ಟು ಸುಸ್ತಾಗ್ಬಿಟ್ಟಿದ್ದಾನೆ ಅವನು. ಇನ್ನು ಟೋಪಿ ಅಂತೂ ಬಿಚ್ಚಿಲ್ಲ, ನಾವು ಬಿಚ್ಚಾಕಿದ್ರು ಕೂಡ ನಮ್ಮ ಪವಿತ್ರ, ನಮ್ಮ ಮಾಮ ಅವರೆಲ್ಲ ಕೂಡ ಬಿಚ್ಚಿ ಆ ಕಡೆ ಎಸ್ದಂಗೆಲ್ಲ ತೊಗೊಂಡೋಗಿ ತೊಗೊಂಡೋಗಿ ಇಡ್ತಾಯಿದ್ರು. ಟೋಪಿ ಹಾಕು, ಗಾಳಿಗಿರಬೇಡ, ಹಂಗೆ ಹಿಂಗೆ ಅಂತ ಹೇಳಿಬಿಟ್ಟು. ಇನ್ನು ಅಷ್ಟರಲ್ಲಿ ತರಕಾರಿ ಬಂತು. ಈ ಮಳೆ ಇಟ್ಕೊಂಡಿರೋದ್ರಿಂದ ಮೂರು ನಾಲ್ಕು ದಿನ ಆದರೂ ಕೂಡ ತರಕಾರಿನೇ ಬಂದಿರಲಿಲ್ಲ. ಬಟ್ ನಾವು ಸಾಂಬಾರಿಗೆ ಜೋಡಿಸ್ತಾ ಇದ್ವಿ. ಕೊತ್ತಂಬರಿ ಸೊಪ್ಪು ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಪವಿ ಅನ್ನೋಷ್ಟರಲ್ಲೇ ಇನ್ನು ತರಕಾರಿ ಕೂಡ ಬಂತು. ಆದರೆ ರೇಟ್ ಕೇಳಿದ್ರಂತೂ ಶಾಕ್ ಆಗ್ತಾಯಿತ್ತು. ಒಂದು ಕಟ್ಟು ಕೊತ್ತಂಬರಿ ಸೊಪ್ಪು ಬಂದು ಇಪ್ಪತ್ತು ರೂಪಾಯಿ ಹೇಳ್ತಾಯಿದ್ರು ಅವರು. ಇಲ್ಲಮ್ಮ ಮಳೆ ಇಟ್ಕೊಂಬಿಟ್ಟಿದೆ, ಎಲ್ಲೆಲ್ಲೂ ಸಿಗ್ತಾಯಿಲ್ಲ, ಹಂಗೆ ಹಿಂಗೆ ಅಂತ ಹೇಳಿಬಿಟ್ಟು ಇನ್ನೇನು ಮಾಡೋಕ್ಕಾಗುತ್ತೆ ಹೇಳಿ. ಅವ್ರು ಏನು ಹೇಳ್ತಾರೆ ಅದೆಲ್ಲ ನಾವು ಇದು ಮಾಡ್ಕೊಳ್ಳೇಬೇಕು. ಇವಾಗ ಇರೋ ಸಿಚುವೇಶನ್ ಹಂಗಿದೆ. ಪ್ರತಿಯೊಂದು ತರಕಾರಿ ಕೂಡ ಇತ್ತು ಅವ್ರ ಹತ್ರ, ಎಲ್ಲ ಕೂಡ ಸ್ವಲ್ಪ ನೋಡ್ತಾ ಇದ್ದೀನಿ. ಈ ಥರ ಚೀಲಗಳಲ್ಲಿ ಕಟ್ಕೊಂಡು ಬೈಕಲ್ಲಿ ಹಾಕ್ ಓಡ್ಕೊಂಡು ಬರ್ತಾ ಇರ್ತಾರೆ. ನೋಡಿ, ಜೀವನ ವಯಸ್ಸಾದರೂ ಕೂಡ ಅವರು ಎಷ್ಟು ಕಷ್ಟಪಟ್ಟು ದುಡಿತಿದ್ದಾರೆ ಅನ್ನೋದಕ್ಕೆ ಇದು ಒಂದು ಎಕ್ಸಾಂಪಲ್ ಅಂತ ಹೇಳ್ಬೋದು. ವಯಸ್ಸಾಗಿದೆ ಆದರೂ ಕೂಡ ಮಳೆ ಅಂದರೆ ಮಳೆ, ಮಳೆಯಲ್ಲಿ ಕೂಡ ದುಡಿಬೇಕಲ್ವ ಹೊಟ್ಟೆಪಾಡಿಗೋಸ್ಕರ. ಈ ಥರ ಎಲ್ಲ ಇದು ಮಾಡ್ಕೊಂಡು ಬರ್ತಾ ಇರ್ತಾರೆ. ಇನ್ನು ಫುಲ್ಲು ರೇಟ್ ತರಕಾರಿ ಅಂತ, ಇನ್ನು ಟೊಮೊಟೊ ಅಂತೂ ಕೇಳೋಕ್ಕೆ ಆಗ್ತಾಯಿಲ್ಲ. ಇನ್ನು ಸಂತೆಲೇ ಮೊನ್ನೆ ನಾವು ಶನಿವಾರ ಹೋದಾಗ ಅಲ್ಲೇ ಮೂವತ್ತು ರೂಪಾಯಿ ನಲವತ್ತು ರೂಪಾಯಿ ಕೆ ಜಿ ಹೇಳ್ತಾಯಿದ್ರು. ಇವರು ಅಷ್ಟೇ ನಲವತ್ತು ರೂಪಾಯಿ ಕೆ ಜಿ ಅಂತಂದರು. ಇನ್ನು ಟೊಮೊಟೊ ಬೇಕೇ ಬೇಕಲ್ವ, ಟೊಮೊಟೊ ಇಲ್ಲಾಂದರೆ ಇನ್ನು ಸ್ವಲ್ಪ ಸಾಂಬಾರು ಮಾಡೋದು ಕಷ್ಟ ಆಗುತ್ತೆ. ಅಟ್ಲೀಸ್ಟ್ ಒಂದು ಎರಡು ಒಂದೆರಡು ಟೊಮೊಟೊ ಹಾಕ್ಬಿಟ್ಟು ಸ್ವಲ್ಪ ಹುಣಸೆಹಣ್ಣು ಹಾಕಿದ್ರೆ ಪರವಾಗಿಲ್ಲ. ಬರೀ ಟೊಮೊಟೊ ಹಾಕಿ ಸಾಂಬಾರು ಮಾಡಬೇಕಂದ್ರೆ ಸ್ವಲ್ಪ ಇಷ್ಟು ರೇಟಲ್ಲಿ ಕಷ್ಟನೇ ಅನಿಸುತ್ತೆ. ಅದಕ್ಕೋಸ್ಕರ ತೊಗೊಳೋಣ ಅಂತೇಳ್ಬಿಟ್ಟು ಇನ್ನು ಪವಿತ್ರ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಆಲೂಗೆಡ್ಡೆ ಅವು ಇವು ಏನೇನು ಬೇಕೋ ಅವೆಲ್ಲ ತೊಗೊತಾ ಇದ್ದಾಳೆ. ನೋಡ್ತಾ ಇರ್ಬೋದು, ಚಿಕ್ಕ ಕಟ್ಟು ಆದರೂ ಕೂಡ ಇಪ್ಪತ್ತು ರೂಪಾಯಿ ಬರಾಬರಿ. ಅವರು ಅಟ್ಲೀಸ್ಟ್ ಒಂದು ಹದಿನೈದು ರೂಪಾಯಿ ಮಾಡಿಕೊಡಿ ಅಂತಂದರೂ ಕೂಡ ಕೇಳಿಲ್ಲ, ಬರೋದಿಲ್ಲಮ್ಮ ಇವಾಗ ಆ ಥರ ಇದೆ ಅಂತ ಹೇಳ್ತಾ ಇದ್ದರು. ಬಟ್ ಏನು ಮಾಡೋಕ್ಕಾಗೋದಿಲ್ಲ, ಅವ್ರು ಎಷ್ಟು ಹೇಳ್ತಾರೆ ಅಷ್ಟು ಕೊಟ್ಟು ತೊಗೋಬೇಕು. ತರಕಾರಿ ಅಂತೂ ಫುಲ್ಲು ಜಾಸ್ತಿನೇ ರೇಟಾಗಿದೆ. ನಾವು ಸಂತೆಗೆ ಹೋದರೂ ಕೂಡ ಅಷ್ಟೇ, ಸಂತೆಗೆ ಹೋದರೂ ಸ್ವಲ್ಪ ಕಡಿಮೆ ಸಿಗುತ್ತೆ ಅಂತ ಅಂದ್ಕೊಳ್ತೀವಿ. ಬಟ್ ಒಂದೊಂದು ಹತ್ರ ಒಂದೊಂದು ಥರ ರೇಟ್ ಇದ್ದೇ ಇರುತ್ತೆ. ತರಕಾರಿ ಎಲ್ಲ ತೊಗೊಂಡು ಇವಾಗ ಮತ್ತೆ ಕಾಯಿ ಎಲ್ಲ ರೆಡಿ ಮಾಡ್ಕೊತ ಇದ್ದಾಳೆ. ಇಲ್ಲಿ ನೋಡ್ತಾ ಇರ್ಬೋದು. ಇನ್ನು ಅನ್ನ ಕೂಡ ಆಗಿತ್ತು, ಅನ್ನ ಎಲ್ಲ ಮಾಡಿಟ್ಟಿದ್ದೆ. ಇನ್ನು ಮುದ್ದೆ ಕೂಡ ಇಡೋಣ ಅಂತೇಳ್ಬಿಟ್ಟು ಮುದ್ದೆ ಕೂಡ ಇಟ್ಟಿದ್ದೆ ನಾನು ಆಗಲೇನು. ಸಾಂಬಾರಿಗೆಲ್ಲ ನೀಟಾಗಿ ಜೋಡಿಸ್ತಾ ಇದ್ದಾಳೆ. ಪ್ರತಿಯೊಂದು ಸಾಂಬಾರು ಕೂಡ ತುಂಬ ಚೆನ್ನಾಗಿ ಮಾಡ್ತಾಳೆ ನಮ್ಮ ಪವಿತ್ರ, ರುಚಿಯಾಗಿ ಕೂಡ ಮಾಡ್ತಾಳೆ. ಇದು ಬಂದು ಕೆಲವರು ಟೊಮೊಟೊ ಹಾಕ್ತಾರಂತೆ ಮೀನು ಸಾಂಬಾರಿಗೆ, ಹಾಕ್ತಾರೆ ಕೆಲವರು. ಕೆಲವರು ಬಂದು ಹುಣಸೆ ಹುಳಿನೇ ಜಾಸ್ತಿ ಹಾಕ್ತಾರೆ. ಇನ್ನು ನಾವು ಬಂದು ಹುಣಸೆ ಹುಳಿನೇ ಹಾಕೋದು. ಇನ್ನು ನಮ್ಮ ಆಂಟಿ ಅಂತ ಹೇಳ್ತಾ ಇದ್ನಲ್ವ, ಆ ಆಂಟಿ ಬಂದು ಟೊಮೊಟೊ ಹಾಕ್ತಾರೆ ಅವರು. ಸ್ವಲ್ಪ ಟೊಮೊಟೊ ಮತ್ತು ಸ್ವಲ್ಪ ಹುಣಸೆ ಹುಳಿ ಹಾಕ್ತಾರೆ, ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಬಟ್ ಒಂದಿನ ನಾವು ಆ ಥರ ಟೇಸ್ಟ್ ಮಾಡಿಲ್ಲ, ಒಂದ್ಸತಿ ಟ್ರೈ ಮಾಡಬೇಕು ಅಂತೇಳ್ಬಿಟ್ಟು ಮಾತಾಡಿಕೊಂಡು ಇನ್ನು ಕೆಲಸ ಮಾಡ್ಕೊತಾ ಇದ್ವಿ. ಇನ್ನು ಮೀನು ಸಾಂಬಾರಿಗೆ ಇಷ್ಟು ಎಲ್ಲ ಜೋಡಿಸಿದ್ದೀವಿ. ಜೋಡಿಸ್ಬಿಟ್ಟು ನಾನು ಒಂದು ಕಡೆ ಮುದ್ದೆ ಕೂಡ ಇಟ್ಟಿದ್ದೆ. ಮುದ್ದೆಗೆ ಇಟ್ಬಿಟ್ಟು ಇನ್ನು ಖಾರ ಎಲ್ಲ ರುಬ್ಕೊಂಡು ರೆಡಿ ಮಾಡ್ಕೊತಾ ಇದ್ದೆ. ಇನ್ನು ಅಷ್ಟರಲ್ಲಿ ನಮ್ಮಣ್ಣ ಎಲ್ಲ ಹೋದ್ರು ಅವರು ಮೀನು ತೊಳೆಯೋದು ಬಿಟ್ಟು. ಇನ್ನು ಅಲ್ಲಿಗೆ ಪವಿತ್ರ ಹೋಗಿದ್ಲು. ಇನ್ನು ಸ್ವಲ್ಪ ಇದ್ದು ಅವನ್ನ ನೀಟಾಗೆಲ್ಲ ತೊಳೆದ್ಬಿಟ್ಟು ತೊಗೊಂಬರ್ತೀನಿ ಅಂತ ಹೇಳ್ಬಿಟ್ಟು ಇನ್ನು ಪವಿತ್ರ ಹೊರಗಡೆ ಮೀನೆಲ್ಲ ತೊಳಿತಾ ಇದ್ಲು. ನಾನು ಒಳಗಡೆ ಬಂದು ಅನ್ನ ಮುದ್ದೆ ಮಾಡಿಕೊಂಡು ಮತ್ತೆ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಖಾರ ಎಲ್ಲ ರುಬ್ಕೊಂಬಿಟ್ಟು. ಮತ್ತು ಕರೆಂಟ್ ಕೂಡ ಯಾವಾಗ ಹೋಗುತ್ತೆ ಅನ್ನೋದು ಕೂಡ ಗೊತ್ತಿರೋದಿಲ್ಲ, ಕರೆಂಟ್ನಂತೂ ನಂಬೋಕ್ಕೆ ಆಗೋದಿಲ್ಲ. ಅದಕ್ಕೆ ಬೇಗ ಫಸ್ಟ್ ಖಾರ ರುಬ್ಕೊಳ್ಳೋಣ, ಆಮೇಲೆ ಮಿಕ್ಕಿರೋ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇನ್ನು ಮಿಕ್ಸಿಗೆಲ್ಲ ಹಾಕಿಟ್ಟು ಇವಾಗ ಮುದ್ದೆಗೆಲ್ಲ ಅಕ್ಕಿ ಎಲ್ಲ ಹಾಕ್ಬಿಟ್ಟು ಇಟ್ಟು ಅಕ್ಕಿ ಎಲ್ಲ ಬೆಂದಮೇಲೆ ಹಿಟ್ಟೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ನಮ್ಮ ಮುದ್ದೆ ಎಷ್ಟು ಚೆನ್ನಾಗಿ ಬೇಯಿಸ್ಕೊತೀವಿ ಅಷ್ಟೇ ರುಚಿಯಾಗಿರುತ್ತೆ ಮುದ್ದೆ. ಮೇನ್ ಮುದ್ದೆ ಚೆನ್ನಾಗಿ ಕುದಿಬೇಕು. ಕುದಿ ಬಂದಮೇಲೆ ಆಮೇಲೆ ಎಲ್ಲ ನೀಟಾಗಿ ತೊಳಸ್ಬೇಕು. ಇನ್ನು ಮುದ್ದೆ ಕೂಡ ಆಗಿತ್ತು. ಮುದ್ದೆಲ್ಲ ಮಾಡಿಟ್ಟು ಇವಾಗ ಲಾಸ್ಟಲ್ಲಿ ಸಾಂಬಾರು ಮಾಡ್ತಾಯಿದ್ದೀವಿ. ಇನ್ನು ಪವಿತ್ರ ಕೂಡ ಅದೆಲ್ಲ ಕ್ಲೀನ್ ಮಾಡ್ಕೊಂಡು ಬಂದಳು. ಜಾಸ್ತಿ ಮೀನಿದ್ವು, ಅದೆಲ್ಲ ಸ್ವಲ್ಪ ಎರಡೆರಡು ಪೀಸ್ ಮಾಡಿ ಮಾಡ್ಕೊಂಡ್ಮೇಲೆ ಸ್ವಲ್ಪ ಜಾಸ್ತಿ ಥರ ಕಾಣಿಸ್ತಾ ಇದ್ವು. ಇನ್ನು ಕೌಂಟಿಂಗ್ ಮಾಡಬೇಕಾದ್ರೆ ಒಂದು ಹದಿನೆಂಟು ಏನೋ ಇದ್ದು ಮೀನು. ಇವಾಗ ಕಟ್ ಮಾಡಬೇಕಾದ್ರೆ ಒಂದಿಷ್ಟು ಸಿಕ್ಕಿದ್ವು. ನೋಡ್ತಾ ಇರ್ಬೋದು, ಒಂದು ಚೂರು ಕೂಡ ಗಲೀಜಿಲ್ಲ, ಅಷ್ಟು ನೀಟಾಗಿ ತೊಳೆದ್ಬಿಟ್ಟು ಎಲ್ಲ ಕಟ್ ಮಾಡ್ಕೊಂಡು ತೊಗೊಂಬಂದಿದ್ದಾಳೆ. ಈ ಥರ ಇದ್ದರೆ ಮಾತ್ರ ನಮಗೆ ಒಂಥರ ಖುಷಿ. ಹಾಗೆ ಒಬ್ಬರು ಸಬ್ಸ್ಕ್ರೈಬರ್ ನಮಗೆ ಕಮೆಂಟ್ ಮಾಡಿದರು, ಅದೇ ಮೊನ್ನೆ ಬರ್ಡೇ ವ್ಲಾಗ್ ಹಾಕಿದ್ನಲ್ವ, ಆವಾಗ ನಮ್ಮ ಆಂಟಿ ಹೆಲ್ಪ್ ಮಾಡಿದ್ರು ಅಂತ ಹೇಳಿದ್ದೆ. ಅದಕ್ಕೋಸ್ಕರ ಅವರು ಆಂಟಿ ಅಂದರೆ ಚಿಕ್ಕಮ್ಮ, ಚಿಕ್ಕಮ್ಮ ಅಂತ ಹೇಳಿದ್ನಲ್ವ, ಚಿಕ್ಕಮ್ಮ ಅಂದರೆ ಪವಿತ್ರ ಇದ್ದಾಳಲ್ಲ ಅವ್ರ ಅಮ್ಮನ ಅಂತ ಕಮೆಂಟ್ ಮಾಡಿದರು. ಅವರು ಪವಿತ್ರ ಅವ್ರ ಅಮ್ಮ ಅಲ್ಲ, ಇನ್ನು ನಮ್ಮ ಅತ್ತೆ ಕಡೆ ರಿಲೇಷನ್ ಅವರು. ಹಾಗಾಗಿ ನಮ್ಮ ಅಲ್ಲೇ ಇರ್ತಾರೆ, ಎಲ್ಲರೂ ಕೂಡ ಜೊತೆಗೆ ಇರ್ತಿರ್ತೀವಿ, ಅಕ್ಕಪಕ್ಕ ಅಕ್ಕಪಕ್ಕನೇ ಇದ್ದೀವಿ. ಏನಾದರೂ ನಮ್ಗೆ ಗೊತ್ತಾಗಲಿಲ್ಲ ಆ ಥರ ಈ ಥರ ಅಂದರೆ ಕೇಳಿದ್ರೆ ಹೇಳ್ತಾರೆ, ಇಲ್ಲ ಬಂದು ಮಾಡಿಕೊಡ್ತಿರ್ತಾರೆ. ಅವತ್ತಂತೂ ಬರ್ತಡೇ ದಿನ ನಮಗೆ ತುಂಬ ಹೆಲ್ಪ್ ಆಯಿತು ಚಿಕ್ಕಮ್ಮ ಬಂದಿರೋದಕ್ಕೆ. ಪಾಪ ಎಲ್ಲ ಕೆಲಸನೂ ಮಾಡಿಕೊಟ್ಟು ಮತ್ತು ಬಿರಿಯಾನಿ ಎಲ್ಲ ಮಾಡಿ ಎಲ್ಲರೂ ಕೂಡ ಬಡಿಸಿ ಊಟ ಮಾಡಿ ಹೋದರು. ಖುಷಿ ಆಯಿತು ನಮಗೆ. ಚಿಕ್ಕಮ್ಮ ನಾ ಪವಿತ್ರ ಮತ್ತು ನಾನು ಬಂದು ನಾವೆಲ್ಲ ಇರೋದ್ರಲ್ಲೇ ಖುಷಿಯಾಗಿದ್ದೀವಿ. ಎಲ್ಲ ಇದೆ, ಬಟ್ ಇಂಪಾರ್ಟೆಂಟ್ ಏನಿರಬೇಕೋ ಅದಿಲ್ಲ. ಅದರಲ್ಲಿ ಮಾತ್ರ ನಾವು ಅದೃಷ್ಟ ಪಟ್ಕೊ ಬಂದಿಲ್ಲ, ನಾವು ದುರದೃಷ್ಟ ಪಟ್ಕೊ ಬಂದೀವಿ ಅಂತಲೇ ಹೇಳ್ಬೋದು. ಇನ್ನು ಪವಿತ್ರಗೆ ಬಂದು ಅವಳಿಗೂ ಅಪ್ಪ ಅಮ್ಮ ಇಲ್ಲ, ಇನ್ನು ನನಗೂ ಕೂಡ ಅಪ್ಪ ಅಮ್ಮ ಇಲ್ಲ. ಅವರಮ್ಮ ಬಂದು ರೀಸೆಂಟಾಗಿ ಒಂದು ಮೂರು ವರ್ಷ ಆಯಿತು ಅನಿಸುತ್ತೆ ತೀರೋಗಿ. ಇನ್ನು ನಮ್ಮಮ್ಮ ಬಂದು ಒಂದು ನಾಲ್ಕು ವರ್ಷ ಐದು ವರ್ಷ ಆಗಿದೆ ತೀರೋಗಿ. ಪಾಪ ಅವ್ರ ಅಪ್ಪಾಜಿ ಬಂದು ಪವಿತ್ರ ಚಿಕ್ಕ ಹುಡುಗಿ ಇದ್ಲಂತೆ ಪಾಪ, ಅವಾಗಲೇ ತೀರೋಗಿದ್ದಾರೆ. ಇನ್ನು ಅವ್ರ ಅಮ್ಮ ಬಂದು ಇನ್ನು ಮೂರು ವರ್ಷ ಏನೋ ಆಗಿದೆ ತೀರೋಗಿ. ಆ ಥರ ಯಾರೂ ಇಲ್ಲ. ಆ ಕಡೆ ನನ್ನ ಕಷ್ಟ ಸುಖ ಹೇಳ್ಕೊಳೋಣ ಅಂದರೆ ಅವಳಿಗೂ ಅಪ್ಪ ಅಮ್ಮ ಇಲ್ಲ. ಈ ಕಡೆ ನಾನೇನಾನ ಸ್ವಲ್ಪ ಕಷ್ಟ ಸುಖ ಹೇಳ್ಕೊಳೋಣ ಅಂದ್ಕೊಂಡ್ರೆ ಈ ಕಡೆ ನಮ್ಮ ಅಪ್ಪ ಅಮ್ಮನೂ ಇಲ್ಲ. ಅದೇ ಬೇಜಾರು ನಮಗೆ. ಯಾವಾಗಾರು ನೆನೆಸ್ಕೊತಾ ಇರ್ತೀವಿ, ಇಬ್ಬರೇ ಇದ್ದಾಗ ಮಾತಾಡ್ಕೊತ ಅಪ್ಪ ಅಮ್ಮನ ಬಗ್ಗೆ ಸ್ವಲ್ಪ ಮಾತಾಡ್ಬೇಕಾದ್ರೆ ತುಂಬ ಫೀಲ್ ಆಗಿಬಿಡುತ್ತೆ. ಒಂದೊಂದು ಸತಿ ಅಳುನೇ ಬಂದುಬಿಡುತ್ತೆ, ಏನಪ್ಪ ಇದು ಅಂತ ಅನಿಸ್ಬಿಡುತ್ತೆ. ಬಟ್ ಏನು ಮಾಡೋದಕ್ಕಾಗೋದಿಲ್ಲ, ಅವ್ರವ್ರು ಪಡ್ಕೊಬಂದಿದ್ದು ಅವ್ರಿಗೆ ಅಷ್ಟೇ. ಇನ್ನು ಮೀನು ಸಾರು ಮಾಡ್ತಾಯಿದ್ದಾಳೆ. ಒಂದು ಸ್ವಲ್ಪ ಒಗ್ಗರಣೆ ಕೊಟ್ಬಿಟ್ಟು ಇನ್ನು ರುಬ್ಕೊಂಡಿರೋ ಸಾಂಬಾರೆಲ್ಲ ಹಾಕ್ಬಿಟ್ಟು ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು. ಯಾಕೆಂದರೆ ಎಲ್ಲ ಸ್ವಲ್ಪ ಹಸಿ ವಾಸನೆ ಹೋಗೋದ್ವರೆಗೂ ಸ್ವಲ್ಪ ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡಿಕೊಂಡು ಆಮೇಲೆ ಹುಣಸೆ ಹುಳಿ ಎಲ್ಲ ಹಿಂಡ್ಬಿಟ್ಟು ಸ್ವಲ್ಪ ಉಪ್ಪು ಅದೆಲ್ಲ ನೋಡ್ಕೊಂಬಿಟ್ಟು ಒಂದು ಚೆನ್ನಾಗಿ ಕುದಿ ಬಂದಮೇಲೆ ಮೀನು ಹಾಕಬೇಕು. ಮುಂಚೆ ನಾವು ಜಾಸ್ತಿ ನೀರು ಥರ ಮಾಡ್ಕೊಬಾರ್ದು. ಇದು ನೀ ಸಾಂಬಾರು ಬಂದು ಸ್ವಲ್ಪ ನೀರು ಥರ ಮಾಡ್ಕೊಂಬಿಟ್ರೆ ಏನಾಗುತ್ತೆ ಅಂದರೆ ಮೀನು ಹಾಕ್ತೀವಲ್ವ, ಅವಾಗ ಇನ್ನೂ ತೆಳು ಬಂದುಬಿಡುತ್ತೆ ಸಾರು. ಅಸಲು ಮುದ್ದೆಗೂ ಹತ್ತಲ್ಲ, ಅನ್ನಕ್ಕೂ ಹತ್ತಲ್ಲ, ಆ ಥರ ಬಂದುಬಿಡುತ್ತೆ. ನಮ್ಮ ಮುಂಚೆನೇ ನಾವು ಸ್ವಲ್ಪ ಚೆನ್ನಾಗಿ ಮಂದ ಮಾಡಬೇಕು. ಮಂದ ಮಾಡಿದ್ರೆ ಮಾತ್ರ ಮೀನು ಹಾಕಿದ್ಮೇಲೆ ಪರ್ಫೆಕ್ಟಾಗಿ ಬರುತ್ತೆ ಸಾಂಬಾರು. ಇಲ್ಲಾಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಕೂಡ ಮೀನು ಹಾಕಿದ್ಮೇಲೆ ಒಂದು ಸ್ವಲ್ಪ ಸಾಂಬಾರು ಫುಲ್ಲು ತೆಳುವೇ ಆಗಿಬಿಡುತ್ತೆ, ಅದು ಒಂಥರ ಅನಿಸ್ಬಿಡುತ್ತೆ. ಇನ್ನು ಅಷ್ಟರಲ್ಲಿ ನಮ್ಮ ಚಿಕ್ಕ ಅಮ್ಮ ಕೂಡ ಬಂದರು. ಇವರೇ ನಮಗೆ ಮೊನ್ನೆ ಹೆಲ್ಪ್ ಮಾಡಿದ್ದು ತುಂಬ. ಇದು ಗಾರ್ಮೆಂಟ್ಸ್ಗೆ ಹೋಗಿ ಪಾಪ ಸುಸ್ತಾಗಿ ಬಂದಿದ್ದರು. ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ ಗಾರ್ಮೆಂಟ್ಸ್ಗೆ. ಇಲ್ಲೇ ಜೋಗನಹಳ್ಳಿ ಹತ್ರ ಇದೆ ಅಲ್ವಾ, ಆ ಗಾರ್ಮೆಂಟ್ಸ್ಗೆ ಹೋಗ್ತಾ ಇದ್ದಾರೆ. ಇನ್ನು ನಾವು ಕೆಲಸ ಮಾಡ್ತಾ ಇದ್ವಾ, ಏನು ಮಾಡ್ತಾ ಇದ್ದೀರಾ ಅಂತೇಳ್ಬಿಟ್ಟು ಇನ್ನು ಬಂದರು. ಹೇಳ್ತಾ ಇದ್ದೀವಿ, ಇಲ್ಲಿ ಮೀನು ಸಾಂಬಾರು ಮಾಡ್ತಾ ಇದ್ದೀವಿ ಅಂತ ಹೇಳಿಬಿಟ್ಟು. ಇನ್ನು ಚಿಕ್ಕಮ್ಮ ಬಂದು ಹೇಳ್ದೆ, ಈ ಥರ ಕಮೆಂಟ್ ಮಾಡಿದರೆ ಮಾಡಿದರು ನಮ್ಮ ವ್ಯೂವರ್ಸ್ ಅಂತ ಹೇಳಿ. ಅದಕ್ಕೆ ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ ಚಿಕ್ಕಮ್ಮಂದು. ಇವರೇ ನಮಗೆ ಹೆಲ್ಪ್ ಮಾಡಿದ್ದು. ತುಂಬ ಚೆನ್ನಾಗಿ, ಏನು ಗೊತ್ತಿಲ್ಲ ಅಂದರೂ ಕೂಡ ಚೆನ್ನಾಗಿ ಹೇಳ್ಕೊಡ್ತಾರೆ. ಏನಾದರೂ ನಾವು ಇದರಲ್ಲಿ ಇದು ಮಾಡಿದ್ರು ಕೂಡ ಒಂಥರ ತಾಯಿ ಸ್ಥಾನದಲ್ಲಿ ನಿಂತ್ಕೊಂಡು ನಮಗೆ ಬುದ್ಧಿವಾದ ಹೇಳ್ತಾ ಇರ್ತಾರೆ. ಏನೋ ಒಂಥರ ನಮಗೆ ಸೇಮ್ ಅಮ್ಮನ ಥರನೇ ಫೀಲ್ ಬರ್ತಾ ಇರುತ್ತೆ ಅವರು ಹೇಳೋ ಮಾತು ನೋಡಿದ್ರೆ, ಅಷ್ಟು ಚೆನ್ನಾಗಿ ಇದು ಮಾಡ್ತಾ ಇರ್ತಾರೆ. ಇನ್ನು ಫೈನಲಿ ಸಾಂಬಾರು ಕೂಡ ಆಯಿತು. ಇನ್ನು ಸಾಂಬಾರು ಆದಮೇಲೆ ಇನ್ನು ಟೈಮ್ ಆಗಿತ್ತು ಫ್ರೆಂಡ್ಸ್, ಆಗಲೇ ಏಳುವರೆ ಆಗಿತ್ತು ಟೈಮು ಎಲ್ಲ ಆಗೋಷ್ಟೊತ್ತಿಗೆ. ಅಂದರೆ ಮೀನು ಬಂದು ಸಾಯಂಕಾಲ ಟೈಮ್ ತಂದ್ರಲ್ವ, ಸ್ವಲ್ಪ ತೊಳೆದು ಅದೆಲ್ಲ ಕ್ಲೀನ್ ಮಾಡೋಷ್ಟು ಸ್ವಲ್ಪ ಲೇಟ್ ಹಿಡಿಸ್ತು. ಇನ್ನು ಸಾಂಬಾರೆಲ್ಲ ಆದಮೇಲೆ ಇವಾಗ ಬಾಕ್ಸ್ಗೆ ಪವಿತ್ರನೇ ಹಾಕ್ತಾಯಿದ್ದಾಳೆ. ಬಾಕ್ಸ್ ಎಲ್ಲ ತೊಗೊಂಡೋಗಿ ಅಲ್ಲೇ ಊಟ ಮಾಡೋಣ ಅಂತ ಹೇಳಿ. ಇನ್ನು ನಾನ್ ವೆಜ್ ಅಂದರೆ ಸ್ವಲ್ಪ ಲೇಟ್ ಹಿಡ್ಸುತ್ತೆ ತಿನ್ನಬೇಕಾದ್ರೂ ಕೂಡ. ಹೆಂಗೋ ಚಿಕನು ಮಟನ್ ಸ್ವಲ್ಪ ಬೇಗ ತಿನ್ಬೋದು, ಬಟ್ ಮೀನಲ್ವ ತುಂಬ ಹುಷಾರಾಗಿ ನಿಧಾನಕ್ಕೆ ನೋಡ್ಕೊಂಡು ತಿನ್ನಬೇಕು. ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿ ಇನ್ನು ಅಲ್ಲಿಗೆ ತೊಗೊಂಡು ಹೋಗ್ತಾ ಇದ್ದೀವಿ. ಓಕೆ ಫ್ರೆಂಡ್ಸ್, ಈ ಚಿಕ್ಕ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ನಿಮಗೂ ಕೂಡ ಮೀನು ಅಂದರೆ ಇಷ್ಟ ಅನ್ನೋರಿಗೆ ಕಮೆಂಟ್ ಮಾಡಿ.
ಇವಾಗ ಮಳೆ ಬಂದಿರೋದ್ರಿಂದ ಕೂಡ ಎಲ್ಲಿ ನೋಡಿದ್ರೂ ಕೂಡ ಮೀನು ಸಿಗ್ತಾ ಇರುತ್ತೆ. ಮೀನಂತೂ ಕೊಂಡ್ಕೊಂಡು ತಿನ್ನೋ ಅವಶ್ಯಕತೆ ಇಲ್ಲ, ಫ್ರೀಯಾಗಿ ಸಿಗುತ್ತೆ. ಹೋಗಿ ಇಟ್ಕೊಂಬಂದರೆ ಮಾತ್ರ ನಮಗೆ ಫ್ರೀಯಾಗಿ, ಇಲ್ಲ ಇಟ್ಕೊಂಬರೋದಕ್ಕಾಗೋದಿಲ್ಲ ಅಂತಂದರೆ ಇನ್ನು ದುಡ್ಡು ಕೊಟ್ಟು ತಿನ್ನಲೇಬೇಕಾಗುತ್ತೆ. ಇಷ್ಟೇ ಫ್ರೆಂಡ್ಸ್, ಇವತ್ತು ಇಷ್ಟೇ. ನಾವು ಬಾಕ್ಸ್ಗೆಲ್ಲ ತೊಗೊಂಡೋಗಿ ಇನ್ನು ತೋಟದಲ್ಲೇ ಊಟ ಮಾಡಿದ್ವಿ. ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವೀಡಿಯೋದಲ್ಲಿ.